ಕಿಶೋರ್ ಕುಮಾರ್ ನಟನೆಯ ಸಾಗರ್ ಕುಮಾರ್ ನಿರ್ದೇಶನದ ಅನಾಮಧೇಯ ಅಶೋಕ್ ಕುಮಾರ್ ತೆರೆಗೆ ಬರೋದಕ್ಕೆ ಸಿದ್ಧವಾಗಿದೆ. IT ವೃತ್ತಿಪರರಾಗಿರುವ ಸಾಗರ್ ಕುಮಾರ್ ಇದೀಗ ಚಿತ್ರ ನಿರ್ದೇಶಕರಾಗಿ ಸ್ಯಾಂಡಲ್ವುಡ್ಗೆ ಪದಾರ್ಪಣೆ ಮಾಡ್ತಿದ್ದಾರೆ. ನಿಜ ಜೀವನದ ಕ್ರೈಮ್ ಪ್ರಕರಣಗಳು ಮತ್ತು ಮಾಜಿ ಪೊಲೀಸ್ ಅಧಿಕಾರಿಯಿಂದ ಸ್ಫೂರ್ತಿ ಪಡೆದ ಕಥಾವಸ್ತುವನ್ನ ಒಳಗೊಂಡಿದ್ದು, ಸಂಜೆಯಿಂದ ಬೆಳಗಿನವರೆಗೆ ಪ್ರಸಿದ್ಧ ವಕೀಲರ ಹತ್ಯೆಯ ಸುತ್ತ ಕೇಂದ್ರೀಕೃತವಾಗಿದೆ ಈ ಸಿನಿಮಾದ ಕತೆ. ದೇಶದಲ್ಲಿ ನಡೆದ ಕೆಲವು ಕ್ರೈಮ್ ಘಟನೆಗಳು ಹಾಗೂ ಮಾಜಿ ಪೊಲೀಸ್ ಅಧಿಕಾರಿಯೊಬ್ಬರು ಬರೆದ ಪುಸ್ತಕ ಈ ಚಿತ್ರದ ಕತೆಗೆ ಸ್ಫೂರ್ತಿ ಅಂತ ಸಾಗರ್ ಕುಮಾರ್ ಹೇಳಿದ್ದಾರೆ. ಅನಾಮಧೇಯ ಅಶೋಕ್ ಕುಮಾರ್ ಚಿತ್ರ ಕ್ರೈಮ್ ಥ್ರಿಲ್ಲರ್ ಆಗಿದ್ದು, ಹರ್ಷಿಲ್ ಕೌಶಿಕ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಎಸ್ಕೆಎನ್ ಫಿಲಮ್ಸ್ ಬ್ಯಾನರ್ ಅಡಿಯಲ್ಲಿ ನಿರ್ಮಲಾ ಕುಮಾರ್ ಮತ್ತು ರಮ್ಯಾ ಸಾಗರ್ ಕುಮಾರ್ ನಿರ್ಮಿಸಿರುವ ಈ ಬಹುನಿರೀಕ್ಷಿತ ಯೋಜನೆ ಫೆಬ್ರವರಿ 7ರಂದು ರಾಜ್ಯಾದ್ಯಂತ ತೆರೆಗೆ ಬರೋದಕ್ಕೆ ಸಿದ್ಧವಾಗಿದೆ. ಕನ್ನಡ ಚಿತ್ರೋದ್ಯಮದಲ್ಲಿ ಸವಾಲುಗಳ ನಡುವೆಯೂ ಗುಣಮಟ್ಟದ ಕಂಟೆಂಟ್ಗಳನ್ನ ಮೆಚ್ಚುಗೆಯನ್ನ ಪಡಿತಾ ಇದೆ ಅಂತ ಸಾಗರ್ ಕುಮಾರ್ ಹೇಳ್ತಾರೆ. ಅನಾಮಧೇಯ ಅಂದ್ರೆ ಹೆಸರಿಲ್ಲದವನು ಅಂದರ್ಥ. ಅನಾಮಧೇಯ ಅಶೋಕ್ ಕುಮಾರ್ ಚಿತ್ರದಲ್ಲಿನ ರಹಸ್ಯವು ಪ್ರೇಕ್ಷಕರನ್ನ ಕೊನೆಯವರೆಗೂ ಊಹಿಸುವಂತೆ ಮಾಡುತ್ತೆ ಅನ್ನತ್ತೆ ಚಿತ್ರತಂಡ. ಸಾಗರ್ ಕುಮಾರ್ ಮತ್ತು ಬೆನ್ನಿ ಥಾಮಸ್ ಚಿತ್ರಕ್ಕೆ ಕತೆ ಬರೆದಿದ್ದಾರೆ. ಕಿಶೋರ್ ಕುಮಾರ್ ಪತ್ರಕರ್ತನಾಗಿ ನಟಿಸಿದ್ರೆ, ಹರ್ಷಿಲ್ ಕೌಶಿಕ್ ಸರ್ಕಲ್ ಇನ್ಸ್ಪೆಕ್ಟರ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನುಳಿದಂತೆ ಸುಧೀಂದ್ರ ನಾಯರ್, ಕಾಂತರಾಜ್ ಕಡ್ಡಿಪುಡಿ, ವೀರೇಶ್, ಸುಷ್ಮಾ, ಗಗನ್ ಹಾಗೂ ದೀಪಕ್ ಈ ಸಿನಿಮಾದಲ್ಲಿದ್ದಾರೆ. ಚಿತ್ರಕ್ಕೆ ಆಜಾದ್ ಅವರ ಸಂಗೀತ ಸಂಯೋಜನೆ, ಸುನೀಲ್ ಹೊನ್ನಾಳ್ಳಿ ಅವರ ಛಾಯಾಗ್ರಹಣ, ಏಸು ಅವರ ಸಂಕಲನವಿದೆ. ಚಿತ್ರವನ್ನ ಕುನಾಲ್ ಮತ್ತು ರವಿಚಂದ್ರನ್ ವಿತರಿಸಿದ್ದಾರೆ. ಫೆಬ್ರವರಿ 7ಕ್ಕೆ ಮಿಸ್ಟರ್ ರಾಣಿ, ಅಧಿಪತ್ರ, ಅನ್ಲಾಕ್ ರಾಘವ ಸಿನಿಮಾಗಳು ಕೂಡ ಬಿಡುಗಡೆಯಾಗ್ತಾ ಇದ್ದು, ಅದರೊಟ್ಟಿಗೆ ಅನಾಮಧೇಯ ಅಶೋಕ್ ಕುಮಾರ್ ಕೂಡ ಸೇರ್ಪಡೆಯಾಗ್ತಿದೆ.